ಹಾಯ್ ಮಾಡು. ಹಾಯ್, ಗುಡ್ ಮಾರ್ನಿಂಗ್, ಬೆಳಗ್ಗಿನ ಶುಭೋದಯ. ಎಲ್ರು ಹೇಗಿದ್ದೀರಾ?
ಹಾಯ್ ಅಕ್ಕ.
ಹಾಯ್ ಮಾಡು.
ಹಾಯ್.
ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಟೈಮ್ ಬಂದು 6:43. ಇನ್ನು ಸೂರ್ಯ ಹುಟ್ಟೋಕ್ಕಿಂತ ಮೊದಲು ವಾತಾವರಣ ಯಾವ ಥರ ಇದೆ ತೋರಿಸ್ತೀನಿ ರೀ. ಇನ್ನು ನಾವು ಯಾರೂ ಮೂತಿನ ತೊಳ್ಕೊಂಡಿಲ್ಲ. ಜಸ್ಟ್ ಎದ್ದು ಈಗ ಎದ್ದು ಬಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಲ್ಲ ಚಿನ್ನ? ಹ್ಞೂ, ಫುಲ್ ತಂಪು ತಂಪು, ಕೂಲ್ ಕೂಲಾಗಿ ಐತಿ. ಇನ್ನು ಸೂರ್ಯ ಹುಟ್ಟಿಲ್ಲ, ಅವಾಗ ಈ ಥರ ಐತಿ. ಅಲ್ಲಿ ಮ್ಯಾಲ ನಮ್ಮ ದೊಡ್ಡವುಗಳು ಕೋಳಿ ಒದ್ರಾತವು. ಇನ್ನು ಸೂರ್ಯ ಹುಟ್ಟಿಲ್ಲ. ಓ, ಥಂಡಿ ಮಾತ್ರ ಭಾಳ ಐತಿ. ನಡಿಪ ನಡಿಪ, ನೀ ಸುಮ್ಮ ಅಳುದು ಬೇಡ ಬೆಳಿಗ್ಗೆ ಬೆಳಿಗ್ಗೆ. ಬನ್ನಿ ಗೈಸ್, ಎಲ್ಲರೂ ಚಾ ಕುಡಿಯೋಣ. ಇವರಿಬ್ಬರು ಹಾಲು ಕುಡಿಯತ್ತಾರ, ನಾ ಚಾ ಕುಡಿಯತ್ತನ. ಚಾ ಕುಡ್ದಾದ ನಂತರ ಇನ್ನು ರೊಟ್ಟಿ ಮಾಡಿದ್ರಿ. ರೊಟ್ಟಿ ಮಾಡೋದು. ಓಪ. ಓ. ಹ್ಞೂ, ನಮ್ಮ ಪುಟ್ಟ ಕಸ ಹುಡ್ಗತ್ತಾಳು, ನಾ ರೊಟ್ಟಿ ಮಾಡತ್ತೀನಿ. ಚಾ ಕುಡ್ದು. ಮುದ ತಳ್ಕೊಂಡಪ್ಪ. ಸುಡ್ತೈತೆ ಕೈ ತೆಗಿ. ಓಪ. ಹ್ಞೂ. ಏನಪ್ಪ, ನಾ ಇನ್ನೂ ಹಿಟ್ಟ ನಾದಿಲ್ಲ, ಈಗ ನಂಗೂ ಅನ್ನಕೈತಿ. ಇವ್ರಿಗೆ ಹಿಟ್ಟು ಮಾಡಿ ಕೊಟ್ಟಾಗ ನನ್ನ ರೊಟ್ಟಿ ಮಾಡಕ್ಕೆ ಇವ್ರು ಬಿಡ್ತಾರೆ. ದಿನ ಇವ್ರಿಗೆ ಹಿಂಗೆ ಹಿಟ್ಟು ಕೊಟ್ಟು ಕುಣಿಸ್ಬಿಡಿದ್ರು. ಈಗ ನಮ್ಮ ಜಿಂಗ್ರಿ ನಾ ಎತ್ಕೊಂಡು ಕುಂಡಿರ್ಬೇಕು ಬೇಕಾರೆ. ಮತ್ತೆ ಹಿಟ್ಟು ಕೊಡಲಿಲ್ಲ ಅಂದ್ರೆ ನನ್ನ ಮ್ಯಾಲೆ ಕೂತ್ ಬಿಡ್ತಾಳೆ. ರೊಟ್ಟಿ ಮಾಡೋದು ಬಿಡಿಸಿ. ಹ್ಞೂ, ಬಡ್ಕೊತ ಕುಂಟ್ರಪ್ಪ.
ಹ್ಞೂ, ಬನ್ನಿ ಗೈಸ್, ಎಲ್ಲರೂ ಊಟ ಮಾಡೋಣ.
ಬನ್ನಿ ಗೈಸ್, ಎಲ್ಲಾರು ಊಟ ಮಾಡೋಣ.
ಹ್ಞೂ, ಊಟ ಮಾಡ.
ಅದನ್ನ ತಿನ್ನು ನೀರು.
ಎದನ್ನು ತಿನ್ನಲ್ಲ? ಹ್ಞೂ, ನಿಂಗೇನು ಬೇಕು ಅದನ್ನ ತಿನ್ನು, ಶಾಲೆ ಹೋಗೋಣ.
ನಾ ಪತ್ತಿದನ್ನ ಇದನ್ನ ತಿನ್ನಿ.
ಹಾಂ, ತಗೋ.
ಏ, ಇದ್ಯಾಕೆ? ಇದನ್ನ ತಿನ್ನಕ್ಕಿ.
ಇದಾ?
ಹ್ಮ್, ಈಗ ಪುಂಡ ನೀ ತಿನ್ಬೇಡ ಈಗ.
ಹ್ಞೂ.
ಪುಂಡ ತಿನ್ನು.
ಹ್ಞೂ.
ನಾ ಶಾಲ್ಯಾಗ ಮಮ್ಮ ಸಾರ ಬರ್ತಾರ.
ಹ್ಞೂ. ಹ್ಞೂ.
ತಗೋ ಬಂದಂದ್ರೆ
ಹ್ಞೂ.
ನಾಳಮ್ಮ ಇವತ್ತು ಮೊನ್ನೆ ಮಮ್ಮ ಸಾರು ಮಾಡಿರ.
ಹ್ಞೂ. ಹ್ಞೂ.
ಇವತ್ತು ಉಪ್ಪಿಟ್ಟು ಬರ್ತಾರ.
ಉಪ್ಪಿಟ್ಟು ಮಾಡ್ತಾರಿಂದ.
ಹ್ಮ್.
ಮತ್ತ?
ಮತ್ತೇನಿಲ್ಲ.
ಮಾ ಉಪ್ಪಿಟ್ಟು ಮಾಡಿಟ್ಟೆ ಅಂತಾರೋಗಲ್ಲಿ.
ಸರಿ.
ಹ್ಞೂ, ಇಡ ಇಡ. ತಗೋರಿಯಪ್ಪ ಸರ. ಹ್ಞೂ, ಮಾ ಅಂತ ಸುಳ್ಳು ಅನ್ನೋದಂದು. ಊಟ ಮಾಡಿ ಶಾಲೆಗೆ ಹೋಗುದ್ರಿ ಅಲ್ಲ? ಬಟ್ ನಾವು ತಿನ್ನಪ್ಪ. ಹಂಗೆಲ್ಲ ಮಾಡ್ಕೋತ ಕೂತ್ರೆ ಲೇಟ್ ಆಕೈತೆ ನೋಡಿ ಶಾಲೆ ಹೋಗಾಕ.
ಏನೋ ಕಿತ್ತೆ ತೋರಲ್ಲಿ.
ಹ್ಞೂ, ಏನು ಮದು ಬುಟ್ಟಿ ಯಾರು ತಗೊಂಬ ಅಂದಾರ ನಿನಗೆ ಅದನ್ನ? ಹಾಂ.
ತಾವ.
ಓಪ್ಪ, ನಾವು ಹೇಳೇ ಇಲ್ಲ ಗೈಸ್, ಹೇಳೋಗೆ ರೊಟ್ಟಿ ತೊಂಬ ಆತ, ಬುಟ್ಟಿನೇ ಎಬ್ಸ್ಕೊಂಡ್ ಬಂದ್ಬಿಟ್ಟದಾಳು. ಓಪ್ಪ. ಹ್ಞೂ, ಇರ್ಲಿ ಬಿಡು ಮದು, ಇಟ್ಟು ಬರೋವಾಗ ನಮಗೆ ಸಾಕ. ಒಳಗಿಟ್ಟು ಬರಾ. ಹೌದು. ಹ್ಞೂ, ಬೇಡ. ಹ್ಞೂ. ಸಾಲಿಗೇನು ಹೋಗಲ್ ನೀ, ದೊಡ್ಡ ಚಾಕ್ಲೇಟ್ ತಿನ್ನಾಕ ಹೋಗ್ಯಾನ? ಬಾ. ನಾ ಬೀಳ್ತಿದ್ನಿ. ಏನಾತ? ಈ ಅದಕ್ಕೆ ನಗಾತಿ? ಓ, ಏನು ಹೋಗುನಿ? ನಾ ಬೀಳಾತಿದ್ನಿ, ಅದಕ್ಕೆ ನಗಾತಿದ್ದಿಲ್ಲ. ನಾ ಬೀಳಾನ ನಗಾತಿಲ್ಲ ನೀನ?
ಬಿದ್ದಿಲ್ಲ.
ಹ್ಞೂ, ಬಾ ಬಾ.
ಅವ್ರು ಮೊನ್ನೆ
ನೋಡಿರ್ತಾನ ಬಾರಪ್ಪ.
ಕಾಲು ಹಂಗೆ ಎಳೆದ್ರ ಕಾಲ ಬೂಟ್ನ್ಯಾಗ ಮಣ್ಣು ಹೋಕತಿ, ಕಾಲೆಲ್ಲ ರಟ್ಟಕಾವು. ಬಾ ಸುಮ್ಮ. ಅಲ್ಲಿ ಬೂದ್ಯಾಗ ಹೋಗ್ಬೇಡ ಏ ಪುಟ್ಟ. ಏನ?
ನಮ್ಮ.
ಆಯ್ತಾ? ಹ್ಞೂ.
ಅಲ್ಲ.
ಹ್ಞೂ.
ನಮ್ಮ ಕಟ್ಟಿಗೆ.
ಹ್ಞೂ. ಹಾಂ.
ಕಟ್ಟಿಗೆ ಏನು?
ನಮ್ಮನ್ನ ಹಿಡ್ಕೊಂಡು ಕಟ್ಟಿ ಹಾಕಿ ಬಿಡ್ತಾರ ಅವ್ರು ಪುಟ್ಟ. ಅವರು ಕಟ್ಟಿಗೆಯವರ, ಅವ್ರು ಕಟ್ಟಿ ಹಾಕಿ ಬಿಡ್ತಾರ ನಮ್ಮನ್ನ. ನೀ ಬಿಡ್ಸ್ವಾಕ್ ಬರ್ತೀಯ? ಹ್ಞೂ, ಬರ್ತೀಯ? ಕಟ್ಟಿಗೆ ತಗೋ ಮಮ್ಮಿ, ತೊಗೊಂಡು ಹೋಗಿ ಮಮ್ಮಿ ಹೋಗುತ್ನ್ಯಾಗ ನಾತಿ.
ಇಲ್ಲ.
ಬಿಡ್ಸ್ವಾಕ್ ಬರೋದಿಲ್ಲ. ಕಟ್ಟಿ ಹಾಕಿ ಬಿಡ್ಲಿ ನಮ್ಮನ್ನ? ಹಾಂ. 4 ಗಂಟೆಗೆ ನಿಮ್ಮ ಶಾಲೆ ಯಾವಾಗ ಬರ್ತೈತಿ ಮತ್ತೆ?
ಅವಾಗ.
ಹ್ಞೂ, ಇದನ್ನೆಲ್ಲ ಹಸನ್ ಮಾಡ್ಯಾರ ನೋಡಿ ಯಾವಾಗೂ. ಹ್ಞೂ, ಎಲ್ಲ ಹಸನ್ ಮಾಡ್ಯಾರ ಇದನ್ನ. ಕಟ್ಟಿ ಎಲ್ಲ ತೆಗೆದು ನೀರು ಹೋಗುವಂಗೆ ಮಾಡಿದಾರ ಇಲ್ಲಿ ನೋಡು. ಪುಟ್ಟಿ ಕಟ್ಸಿ ಬಾ ದಿಯ ಬಾ, ಅದು ಗೋಟು ಕತ್ತರ್ಸ್ಕೊಂಡು ಬೀಳ್ತೈತೆ. ಹೌ ಏನ?
ಡಿಸಿಪ್ಲಿನ.
ಹ್ಞೂ.
ಹೋಗಾಕ್ ಮಾಡಿದಾರೆ.
ಮಾಡಿದಾರ ನಡಿ.
ಹಾದಿ.
ಅದಿನ ಮಾಡ್ಲಿ ಬಾ. ಗೊತ್ತಾಕೋದಿಲ್ಲ ಅವ್ರ, ಕೊಯ್ತಾರ ಬಾ ಯಾವಾಗಾರ.
ಅಯ್ಯ.
ಹ್ಞೂ.
ಉಗ್ಗದ.
ಹ್ಞೂ. The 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 the. ಹ್ಞೂ ಹ್ಞೂ. ಕಾಂತಿ ಹಾದಿ ಅಲ್ಲೇ ಐತಲ್ಲ ಪುಟ್ಟ ಕವಲಿಯಾಗ. ಹಾಂ, ಇದೆಲ್ಲ ಹಾದಿ ಅಲ್ಲಿ ಇದು. ಆ ಕವಲಿಯಾಗನ ಹಾದಿ ಐತಲ್ಲ, ಬಾ. ಏನು ಮದು ಇದು? ಒಡ್ನಿ ಹೊತ್ಕೊಂಡ್ ಮುಸುಕ. ಓಕ್ಲಿ. ವಾ ವಾ. ಯಾ? ಹ್ಞೂ, ನಾವಿನ್ನ ಎಲ್ಲಿದ್ದು ರೀ? ಅಲ್ಲಿ.
ನೋಡ್ರಿ ಸೊಗ್ಗು ನೋಡ್ರಿ ನೋಡ್ರಿ, ಕೈ ಮಣ್ಣಾಗ ಆಡತ್ತಾಳ ಮತ್ತೆ. ಪುಟ್ಟ, ಸಾಲಿ ಹೊಂಟಿದ್ಯೋ? ಎದಕ್ಕೆ ಹೊಂಟಿದಿ? ದನ ಕಾಯ್ಕೊಂಡು ಹೊಂಟಿದ್ಯೋ? ದನ ಮೇಯ್ಸಾಕ ಹೊಂಟಿದ್ಯಾ? ಇಟ್ ಹಿಂಗೆ ಮಣ್ಣಾಗೆಲ್ಲ ಆಡ್ಕೊತ ಬರತ್ತೀರ, ಕೈಯೆಲ್ಲ ಹೊಲಸಾಗಿ ಅರಿಬೆಲ್ಲ ರಟ್ಟಾಗಿ ಸಾಲಿಗೆ ಹಿಂಗೆ ಹೋಕಾರು? ಹಾಂ, ವರ್ಷ ಇಲ್ಲ ನನಗೆ ಹಂಗೆ ವರ್ಷ ಕೈಯ ನಡಿ. ಎಲ್ಲಾರ ಒಂದಿಟ್ಟು ರೆಕಾರ್ಡ್ ಸೌಂಡ್ ಕೇಳಿತ್ತು, ಡ್ಯಾನ್ಸ್ ಚಾಲು ಅಲ್ಲ ಪುಟ್ಟ? ಹಾದಿ ಹಿಡ್ದನು ಡ್ಯಾನ್ಸ್ ಮಾಡ್ದ.
ತೊಟ್ಲೈತಿ ತೆಗೆದು ತೋರಿಸ್ತೀನಿ. ಇರ ಇರುವಿ ಮನೆ ಐತೆ, ಹುಡುಕಿಯರ್ ಐತೆ, ನಾವು ನೌಕರಿ ಬರೋಣ ಒಂದೊಂದು ಪೂಜಾರ ಗುರುಬಾಳ ಸುಮಾರು ಮನುಷ್ಯ ಮುಡಿತು ಬ್ಯಾಡ. ತೆಗೆದು ತೋರಿಸ್ತೀನಿ. ಲಗ್ನ ಆಗಿ ಮಗ ಹುಟ್ಟನ, ಗಂಡ ಐತಿ ನಡಕ ಮಗನ ಹಿಡ್ಕೊಂಡು ಫೋಟೋ ತೆಗಿ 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 ಮಗನಂತ.
ಹೋಗು ಹೋಗು.
ಫೋಟೋ ಹೊಡ್ಬೇಕು.
ಹ್ಞೂ, ಟಾಟಾ.
ಕೈ ಮುಗಿರಿ. ಗುರು ಬ್ರಹ್ಮ ಗುರು ವಿಷ್ಣು, ಏ ಶಜ, ಗುರು ವಿಷ್ಣು ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರ ಸರ ಕನ್ನಡ.
ಸಣ್ಣಂಗ ನೀರು ಚಾಲು ಆಗೈತ್ರಿ ಈಗ. ಕಣ್ ತೆಗೆದು ಮುಚ್ಚೋದು. ಇಷ್ಟು ಚಂದ ಗಾಳಿ ಬಿದ್ರೆ ಬಿಟ್ರೆ ಮನಗೋದು ಬಿಟ್ಟಾರ ಹುಡುಗರು. ಇದು ಚಾಲು. ಮನೆಗೆ ಹೋಗೋ ತನಕನೂ ಮನಗಿರ್ತಾಳು. ಮನೆಗೆ ಹೋಗಿ ಹಾಕಿದ್ಕನ ಒಂದೊಂದು ಸಲ ಹೇಳ್ತಾಳು, ಒಂದೊಂದು ಸಲ ಮನಗ್ತಾಳು ಈ ಥರ. ಹ್ಞೂ, ಗುಂಡ ಮದು. ತಣ್ಣಗೆ ಗಾಳಿ ಎಂಥ ಚಂದ ಬೀಸತ್ತೆ. ಅದ್ರ ಜೋಡೆ ಬಿಸಿಲು ಫುಲ್ ಐತಿ. ಹಾಕಿದ ಲಾಲಿಪಾಪ್ ಬಿತ್ತು, ಗಾತಾತು. ಎಲ್ಲ ಎಲ್ಲ ಹೋತ ಹೋಗತ್ತ. ಹೊಸ ತಗೊಂಬ್ರು ಅಲ್ಲಿ ಬಿತ್ತು ತಗೊಂಡು ಅಲ್ಲಿ ಪಪ್ಪ ತಗೊಂಡ್ ನನ್ನ ಮನ್ಯಾಗದಾವ. ಹ್ಞೂ, ಮುಖನಿ ಜೋ ಜೋ ಚಿನ್ನ. ಇಲ್ಲ, ನಿದ್ಗನಾಗೂ ಲಾಲಿಪಾಪ್ ಬಿದ್ದಿರೋದು ಗೊತ್ತು. ಹಿಂಗೆ ಗೈಸ್, ಮಕ್ಕಳಂದ್ರೆ ತಿನ್ನೋ ಐಟಮು ಯಾವತ್ತೂ ಮರೆಯಂಗಿಲ್ಲ ಅವರು, ಅಲ್ವಾ? ಅದು ನಿದ್ಗನಾಗ ಬಿದ್ದೈತಿ. ಅವರು ನಂಗೂ ನಂದು ಅನ್ನತ್ತಾರ. ನಮ್ಮ ಮೇಡಮ್ ಅವ್ರದ್ದು ಕೋಳಿ ನಿದ್ದೆ ಎಷ್ಟು ತಕ ಮಲಗ್ತಾರ ಗೊತ್ತಿಲ್ಲ. ಒಂದೊಂದು ಸಲ ಎಷ್ಟೋ ತಕ ಮಲಗ್ತಾರ, ಒಂದೊಂದು ಸಲ ಆಗ ಎದ್ದು ಬಿಡ್ತಾರೆ. ಇವತ್ತು ಎಷ್ಟೋ ತಕ ಮಲಗ್ತಾರೆ ನೋಡೋಣ, ನೋಡ್ಬೇಕು. ಇವಾಗ ಜಸ್ಟ್ ಬಂದ್ವಿ ನಾವು. ಬೆಳಗ್ಗೆ ಹಚ್ಚಿರೋ ದೀಪ ಇನ್ನೂ ಮಧ್ಯಾಹ್ನ ತಕನು ಇನ್ನು ಹತ್ತಿದೆ. ಮತ್ತು ಶುಕ್ರವಾರ ಅಲ್ವಾ, ಪೂಜೆ ಮಾಡಿಬಿಟ್ಟು ಹೋಗಿದ್ವಿ. ಜೋಳಿಗೆ ಕುರ್ಪಿ ಹಾಕಿ ತುಗತಿ ಮುದ ಏನೇನು ಆಟವಾ ನಿಂದ. ಚೆ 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 ಬಿಡು ಮಗನೇ, ನಿಂದದ ಜೋಳಿಗೆ ಕುರ್ಪಿ ಹಾಕಿ ತಗೋತಾಳ. ತರ್ಸ್ತೀನಿ ತರ್ಸ್ತೀನಿ ಸರಿ. ಹ್ಞೂ ಬಾರ ನೀ ಇಲ್ಲಿ ಕುರ್ಪಿಲೆ ಹಿಂಗೆ ಬೇರೆ ಅಡ್ಡಿದಿಲ್ಲಿ. ಈಗ ಅದನ್ನ ಕುರ್ಪಿ ತೊಗೊಂಡೋಗಿ ಜೋಳಿಗ್ಯಾಗ ಹಾಕಿ ತಗೋತೇನೆ. ಅದು ಬ್ಯಾಸತ್ತಾನ ಹಾಡಿ ಹಾಡಿ ಬ್ಯಾಸತ್ತಾನ ಅದು ಮದಾಕ ಅದನ್ನು ಮನಗಿಸೋದಲ್ಲ ಏನ. ಛೇ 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 ಛೇ, ಏನೇನು ಆಟವ ನಿಂದ. ಅಯ್ಯಯ್ಯಯ್ಯ, ನಿನ್ನ ನಾ ತೂಗಿ ಮನಗಿಸ್ತು, ನಿನ್ನ ನಾ ತೂಗಿ ಮನಗಿಸ್ತೀನಿ ಮಗನೇ. ನಡಿ, ನಾ ಅಕ್ಕನ ಸಾಲಿ ಕರ್ಕೊಂಬರಕ್ಕೆ ಹೋಗುನು, ಕರ್ಕೊಂಬರಕ್ಕೆ ಹೋಗು ನಡಿ. ಅಕ್ಕಂತೆಕ್ ಸಾಲಿ ಹೋಗು ನಡಿ, ಟೈಮ್ ಆತ್ ಚಿನ್ನ. ಇಟ್ಟು ಬರೋಗ ಅದನ್ನ ಅಲ್ಲಿ ಜಾಗಕ್ಕೆ ಅದ್ರ ಇಟ್ಟು ಬಾ. ಅಕ್ಕನ ಕರ್ಕೊಂಬರಕ್ಕೆ ಹೋಗುನು. ಆ ರಗ್ ನೀನ ಕೆಡಿಯುದಿ. ಇಡ್ ಇಡ್ ಇಟ್ಟು ಬಾರಪ್ಪ. ಅಲ್ಲಿ ಉಕ್ಕಿದಲ್ಲ, ನಡಿ ಹೋಗುಣ ಅಕ್ಕನ ಕರ್ಕೊಂಬರಕ್ ನಡಿ. ನಾ ಹೊತ್ಕೊಂಡ್ ನಡಿ ನಡಿ, ಹೊತ್ಕೊಂಡ್ ಓಡ್ನಿ ಹೊತ್ಕೋದತ್ರ ನಾ. ಹಾಂ ನಡಿಪ್ಪ ನಡಿ. ಹಾಕ್ಲಿ ಹಕ್ಕ ಹಕ್ಕ ಅನ್ನತ್ತ ಚಿನ್ನ.
ಎಲ್ಲಾರು ಬರ್ರಿ ಬರ್ರಿ, ಮನೆಗೆ ಹೋಗ್ರೆ. ಬಾಲ್ ಒಳಗಿಡ್ರಿ ಅಲ್ಲಿ, ಇಲ್ಲಿ ಇಡ್ರಿ ಬಾಲ್. ಎಲ್ಲಾರು ಬರ್ರಿ, ಮನೆಗೆ ಹೋಗ್ರಿ ಎಲ್ಲಾರು. ಬರ್ರಿ ಬರ್ರಿ ಎಲ್ಲಾರು, ಬರ್ರಿ ಎಲ್ಲಾರು. ಇಲ್ಲೇ ಬಾಲ್ ಇಡ್ರಿ. ಚಪ್ಪಲ್ ಹಾಕೋರು. ಆಯುಷ ನಿಂದ್ರ ಚಲೋ ನಿಂದ್ರ.
ಬೂಟಾರ ಕೈ ಸಾಹೇಬ್ರು ಅಟ್ಟೊಂದು ಅಟ್ ನೀರು ಇಡ್ಸತ್ತು ನೋಡ್ಕೊತ ಬಂದೈತಿ ಗಡಿ. ಕುಡ್ರಿ ಕುಡ್ರಿ.
ಮತ್ತೆ ಯಾಕೆ ಹೊಂಟೆ? ಬಜ್ಜಿ ಮಾಡ್ಬೇಕಂತ ಮಾಡಿದನು, ಅದಕ್ಕೆ ಮೆಣಸಿನ್ಕಾಯಿ ತರಕ್ಕೆ ಹೊಂಟಿದ್ದೀರಿ ನಾವು. ಅದನ್ನ ಅಷ್ಟೇ ಹೇಳಿನಿ ಅಲ್ಲಿ ಒಳಗೆ. ನನಗೆ ಮೊದಲು ಅಂತ ಹೋಪ. ಹ್ಞೂ. ಗೋ. ಬಜ್ಜಿ ರೆಡಿ ಆದವ್ರು, ಬರ್ರಿ ಎಲ್ಲರೂ ಬಜ್ಜಿ ತಿನ್ನೋಣ. ಪುಟ್ಟದು ತಿಂದು ಆಡತ್ತಾರು. ಚಹಾ ಬಜ್ಜಿ ಇವತ್ತು ಸಂಜೆ ಗಡ್ಸೆ ಮಾಡಿದ್ವಿ. ಇವತ್ತಿನ ಬ್ಲಾಗ್ ಇಷ್ಟಿತ್ತು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿವರೆಗೆ ಸೇಫ್ ಆಗಿರಿ, ಆರಾಮಾಗಿರಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ. ನೀವು ಅಂದ್ಕೊಂಡಿರೋದು ನಿಮ್ಮ ಜೀವನದಲ್ಲಿ ಒಳ್ಳೆ ರೀತಿಲಿ ನಡೀಲಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿವರೆಗೂ ಚೆನ್ನಾಗಿರಿ. ಬಾಯ್ ಗಾಯ್ಸ್, ಒಳ್ಳೆಯದಾಗಲಿ.